ನಮಸ್ಕಾರ. ಇವತ್ತಿನ ಪದ್ಯಪಾಠಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ನಮಸ್ತೆ ಅನ್ವಿ.
ನಮಸ್ತೆ.
ಇವತ್ತು ನಾವು ಒಂದನೇ ತರಗತಿಯ ಸವಿ ಕನ್ನಡ ಈ ಪಠ್ಯಪುಸ್ತಕದಲ್ಲಿ ಇರುವ ವಂದನೆ ಎಂಬ ಪದ್ಯವನ್ನು ರಾಗದಲ್ಲಿ ಹಾಡಿ ಕಲಿಯೋಣವಾ?
ಆಯ್ತು.
ಸರಿ, ನೋಡಿ ಈ ಪದ್ಯ ವಂದನೆ, ಈ ಪದ್ಯವನ್ನು ರಾಗದಲ್ಲಿ ಹಾಡ್ತಿದ್ದೇವೆ ಈಗ. ಈ ಪದ್ಯ ಬರೆದ ಕವಿ ಎಲ್ ಕೆ ಕಂಬಾರ. ಯಾರು? L K Kambara.
L K Kambara.
ಸರಿ, ಈ ಪದ್ಯದ ವಿಶೇಷ ಏನ್ ಗೊತ್ತಾ? ಗೊತ್ತಿಲ್ಲ ಅಲ್ವಾ? ಸರಿ, ಈ ನಾನು ಹೇಳ್ತೇನೆ. ಈ ಪದ್ಯದಲ್ಲಿ ಕವಿ ನಮ್ಮನ್ನು ಹೊತ್ತು ಹೆತ್ತು ಸಾಕಿದ ತಾಯಿಗೆ, ಹಾಗೆ ದುಡಿದು ಸಲಹುವ ತಂದೆಗೆ, ವಿದ್ಯೆ ಕಲಿಸುವ ಗುರುವಿಗೆ, ರೋಗ ವಾಸಿ ಮಾಡುವ ವೈದ್ಯರಿಗೆ, ಅನ್ನ ನೀಡುವ ರೈತರಿಗೆ ಹಾಗೂ ನಾಡಿನ ರಕ್ಷಣೆ ಮಾಡುವ ಯೋಧರಿಗೆ ನಾವೆಲ್ಲ ನಿತ್ಯವೂ ವಂದನೆಗಳನ್ನು ಅರ್ಪಿಸಬೇಕು ಎಂಬ ಸಂದೇಶವನ್ನು ನೀಡಿದ್ದಾರೆ. ಈಗ ಈ ಪದ್ಯವನ್ನು ಹಾಡೋಣವಾ?
ಆಯ್ತು.
ಸರಿ, ನಾನು ಒಂದೊಂದು ಸಾಲನ್ನು ಹೇಳಿಕೊಡ್ತೇನೆ, ಹಾಗೆ ನೀನದನ್ನು ಪುನರಾವರ್ತಿಸಬೇಕು, ಸರಿಯಾ? ಸರಿ. ನವಮಾಸ ಹೊತ್ತು
ನವಮಾಸ ಹೊತ್ತು
ನನ್ನನು ಹೆತ್ತು
ನನ್ನನು ಹೆತ್ತು
ಸಾಕಿದ ತಾಯಿಗೆ ವಂದನೆ,
ಸಾಕಿದ ತಾಯಿಗೆ ವಂದನೆ.
ಮೈಮುರಿ ದುಡಿದು
ಮೈಮುರಿ ದುಡಿದು
ನನ್ನನು ಸಲುಹಿ
ನನ್ನನು ಸಲುಹಿ
ಬೆಳೆಸಿದ ತಂದೆಗೆ ವಂದನೆ,
ಬೆಳೆಸಿದ ತಂದೆಗೆ ವಂದನೆ.
ವಿದ್ಯಾ ಬುದ್ಧಿ
ವಿದ್ಯಾ ಬುದ್ಧಿ
ಬಾಲ್ಯದಿ ಕಲಿಸಿ
ಬಾಲ್ಯದಿ ಕಲಿಸಿ
ಹರಸಿದ ಗುರುವಿಗೆ ವಂದನೆ,
ಹರಸಿದ ಗುರುವಿಗೆ ವಂದನೆ.
ಬಗೆ ಬಗೆ ರೋಗವ
ಬಗೆ ಬಗೆ ರೋಗವ
ವಾಸಿ ಮಾಡುವ
ವಾಸಿ ಮಾಡುವ
ವೈದ್ಯಗೆ ಮಾಡುವೆ ವಂದನೆ,
ವೈದ್ಯಗೆ ಮಾಡುವೆ ವಂದನೆ.
ನಿತ್ಯದಿ ದುಡಿದು
ನಿತ್ಯದಿ ದುಡಿದು
ಅನ್ನವ ನೀಡುವ
ಅನ್ನವ ನೀಡುವ
ರೈತಗೆ ಮಾಡುವೆ ವಂದನೆ.
ರೈತಗೆ ಮಾಡುವೆ ವಂದನೆ.
ನಾಡಿನ ರಕ್ಷಣೆ
ನಾಡಿನ ರಕ್ಷಣೆ
ನಿತ್ಯದಿ ಮಾಡುವ
ನಿತ್ಯದಿ ಮಾಡುವ
ಯೋಧಗೆ ಮಾಡುವೆ ವಂದನೆ.
ಯೋಧಗೆ ಮಾಡುವೆ ವಂದನೆ.
ನಾನು ಮೂರ್ ಮೂರ್ ಸಾಲನ್ನು ಹಾಡ್ತೇನೆ, ಆಯ್ತಾ? ಅದನ್ನು ನಾನ್ ಮತ್ತೆ ನೀನು ಒಟ್ಟಿಗೆ ಹಾಡೋಣ.
ಆಯ್ತು.
ನವಮಾಸ ಹೊತ್ತು ನನ್ನನು ಹೆತ್ತು ಸಾಕಿದ ತಾಯಿಗೆ ವಂದನೆ. ನವಮಾಸ ಹೊತ್ತು ನನ್ನನು ಹೆತ್ತು ಸಾಕಿದ ತಾಯಿಗೆ ವಂದನೆ. ಮೈಮುರಿ ದುಡಿದು ನನ್ನನು ಸಲುಹಿ ಬೆಳೆಸಿದ ತಂದೆಗೆ ವಂದನೆ. ಮೈಮುರಿ ದುಡಿದು ನನ್ನನು ಸಲುಹಿ ಬೆಳೆಸಿದ ತಂದೆಗೆ ವಂದನೆ. ವಿದ್ಯಾ ಬುದ್ಧಿ ಬಾಲ್ಯದಿ ಕಲಿಸಿ ಹರಸಿದ ಗುರುವಿಗೆ ವಂದನೆ. ವಿದ್ಯಾ ಬುದ್ಧಿ ಬಾಲ್ಯದಿ ಕಲಿಸಿ ಹರಸಿದ ಗುರುವಿಗೆ ವಂದನೆ. ಬಗೆ ಬಗೆ ರೋಗವ ವಾಸಿ ಮಾಡುವ ವೈದ್ಯಗೆ ಮಾಡುವೆ ವಂದನೆ. ಬಗೆ ಬಗೆ ರೋಗವ ವಾಸಿ ಮಾಡುವ ವೈದ್ಯಗೆ ಮಾಡುವೆ ವಂದನೆ. ನಿತ್ಯದಿ ದುಡಿದು ಅನ್ನವ ನೀಡುವ ರೈತಗೆ ಮಾಡುವೆ ವಂದನೆ. ನಿತ್ಯದಿ ದುಡಿದು ಅನ್ನವ ನೀಡುವ ರೈತಗೆ ಮಾಡುವೆ ವಂದನೆ. ನಾಡಿನ ರಕ್ಷಣೆ ನಿತ್ಯದಿ ಮಾಡುವ ಯೋಧಗೆ ಮಾಡುವೆ ವಂದನೆ. ನಾಡಿನ ರಕ್ಷಣೆ ನಿತ್ಯದಿ ಮಾಡುವ ಯೋಧಗೆ ಮಾಡುವೆ ವಂದನೆ.
ಯೋಧಗೆ ಮಾಡುವೆ ವಂದನೆ, ಯೋಧಗೆ ಮಾಡುವೆ ವಂದನೆ.
ಯೋಧಗೆ ಮಾಡುವೆ ವಂದನೆ.
ಹೇಗಿತ್ತು ಪದ್ಯ? ಇಷ್ಟ ಆಯ್ತಾ?
ತುಂಬಾ ಚೆನ್ನಾಗಿತ್ತು.
ಸರಿ, ಹಾಗಾದ್ರೆ ಮುಂದಿನ ಸಲ ಇನ್ನೊಂದು ಪದ್ಯ ಕಲಿಯೋಣವಾ?
ಆಯ್ತು.
ಸರಿ, ಹಾಗಾದ್ರೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನಮಸ್ಕಾರ.